ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ತಂದೆಗೆ ಆಕ್ಸಿಡೆಂಟ್ ಆಗ್ತದ, ಹಾಗಿದ್ರೆ ಯಾರು ಮಾಡಿದ್ದು, ಏನಾಯಿತು ಅಂತದ್ದು ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾರ್ಗವಿ ಅಮ್ಮನ ಹತ್ರ ಹೋಗಿದೆ, ಅಮ್ಮನ ಸಮಾಧಾನ ಪಡಿಸಿ ಅಮ್ಮನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾಳೆ, ಇನ್ನೆಂದೂ ಇಂಥ ಜಿ ಪಿ ಪಾಟೀಲ್ ಅಂತವ್ರ ಹತ್ರ ಕೆಲಸಕ್ಕೆ ಹೋಗಬೇಡ, ನಾನಿದ್ದೀನಿ, ನಾನು ನೋಡ್ಕೋತೀನಿ ಅಂತ ಅಮ್ಮ ಕೂಡ ಸಮಾಧಾನ ಆಗ್ತಾರೆ. ಜೊತೆಗೆ ಇಷ್ಟು ಕೋಪ ಹೇಗೆ ಬೇಗ ಕಡಿಮೆ ಆಯಿತು ಅಂತ ಕೂಡ ಕೇಳಿದಾಗ ಅರ್ಜುನ್ ಅವ್ರು ಬಂದು ನಂಗೆ ಅರ್ಥ ಮಾಡಿಸಿದ್ರು ಅಂತಾರೆ. ನಂತರ ಅಪ್ಪನ ಹುಡುಕಿದ್ರೆ ಅಪ್ಪ ಮನೆಯಲ್ಲಿಲ್ಲ, ಬೀದಿ ಬೀದಿ ಅಲಿಯೋಕೆ ಹೋಗ್ಬಿಟ್ಟಿದ್ದಾರೆ. ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ, ನಾನು ಲಂಚ ತಗೊಂಡಿಲ್ಲ ಅಂತ ಎಲ್ರಿಗೂ ಹೇಳ್ತಿದ್ದಾರೆ. ಬಂದು ಸಾಕ್ಷಿ ಹೇಳಿ ಅಂತಿದ್ದಾರೆ. ಜಿ ಪಿ ಪಾಟೀಲ್ ಮೋಸ್ಕಾರ ಅದು ಇದು ಅಂತ ಮಾತಾಡ್ತಿದ್ದಾರೆ. ರೋಡ್ ರೋಡಲ್ಲಿ ತಿರುಗ್ತಿದ್ದಾರೆ. ಈ ಕಡೆ ಭಾರ್ಗವಿ ಅಮ್ಮ ಮತ್ ಇಬ್ರು ಕೂಡ ಅಲ್ಲಿ ರವೀಂದ್ರ ಭಟ್ಕಳ್ ಅವ್ರನ್ನ ಹುಡುಕೊಂಡು ಬರ್ತಿದ್ದಾರೆ. ಇತ್ತ ಕಡೆ ಅವ್ರು ಬೀದಿ ಬೀದಿ ಅಲಿತಿರೋ ವಿಷಯವನ್ನ ವಿಕ್ಕಿ ಫ್ರೆಂಡ್ ವಿಕ್ಕಿಗೆ ಕಾಲ್ ಮಾಡಿ ತಿಳಿಸ್ತಾರೆ. ಆಗ ವಂದನ ಅವರನ್ನ ಆಕ್ಸಿಡೆಂಟ್ ಮಾಡಿ ಅವ್ರ ಕಥೆಯನ್ನ ಮುಗಿಸ್ಬಿಡು, ನಿನಗೆ ಏನು ಬೇಕು ಅದನ್ನ ನಾನು ಸೆಟಲ್ ಮಾಡ್ತೀನಿ, ಅಪ್ಪನ ಹತ್ರ ನಾನು ಮಾತಾಡ್ತೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿನಗೂ ವಿಕ್ಕಿಗೆ ತೊಂದರೆ ಆಗಲ್ಲ, ಭಾರ್ಗವಿ ನಿಮ್ಮ ವಿಷಯಕ್ಕೂ ಬರಲ್ಲ, ಹಾಗಾಗಿ ನೀವು ಕೂಡ ಬಚಾವಾಗಬೇಕು ಅಂದರೆ ಆ ಭಾರ್ಗವಿ ತಂದೆ ಕಥೆಯನ್ನ ಮುಗಿಸ್ಬಿಡು, ನೀನೇನು ಯೋಚನೆ ಮಾಡಬೇಡ, ಇದರಿಂದ ನಾನು ನಿನ್ನನ್ನು ಬಚಾವ್ ಮಾಡ್ತೀನಿ ಅಂತ ವಂದನ ಹೇಳ್ತಾಳೆ. ಅದೇ ಕಾರಣಕ್ಕೆ ವಿಕ್ಕಿ ಫ್ರೆಂಡ್ ಕೂಡ ಅದಕ್ಕೆ ಒಪ್ಕೋತಾರೆ. ತದನಂತರ ಇಲ್ಲಿ ವಿಕ್ಕಿ ಯಾಕೆ ರೀತಿ ಮಾಡ್ದೆ, ಹೇಗೋ ಮನುಷ್ಯ ಮಾನಸಿಕವಾಗಿ ದುರ್ಬಲನಾಗಿ ಬೀದಿ ಬೀದಿ ಅಲಿತದ, ಇದ್ಯಾಕೆ ಬೇಕಿತ್ತು ಅಂದಾಗ ನೀನು ಇದರಿಂದ ಹೊರಗಡೆ ಬರಬೇಕು ಅಂದ್ರೆ ಭಾರ್ಗವಿ ತಂದೆ ಸತ್ತು ಹೋದ್ರೆ ಭಾರ್ಗವಿ ಕುಟುಂಬಕ್ಕಾಗ್ತಾಳೆ, ಕುಟುಂಬದ ಯೋಚನೆ ಬಿಟ್ಟು ಬೇರೆ ಕಡೆ ಹೋಗಲ್ಲ, ಗಂಡತಕ್ಕಿಲ್ದೇ ಇರೋದ್ರಿಂದ ಮನೆ ಬಿಟ್ಟು ಆಚೆಗೂ ಕೂಡ ಬರೋದಿಲ್ಲ, ಯಾರು ಈ ವಿಷಯಕ್ಕೂ ಕೂಡ ತಲೆ ಹಾಕೋದಿಲ್ಲ, ಆಮೇಲೆ ನೀನು ಕೂಡ ಸೇಫ್ ಆಗ್ತೀಯ ಅಂತ ವಂದನ ಹೇಳ್ತಾಳೆ. ಇದರಿಂದಾಗಿ ವಿಕ್ಕಿ ಕೂಡ ಸೂಪರ್ ನಿನ್ ಪ್ಲಾನ್ ಅಂತ ಹೇಳ್ತಾರೆ. ಬಟ್ ಇದನ್ನೆಲ್ಲ ಮಾಡ್ತಿರೋದು ಅರ್ಜುನಿಂದ ಭಾರ್ಗವಿಯನ್ನ ದೂರ ಇರಿಸೋದಕ್ಕೆ ವಂದನ, ಆದ್ರೆ ಮೇಲ್ನೋಟಕ್ಕೆ ವಿಕ್ಕಿ ಅಂತ ತೋರಿಸ್ತಿದ್ದಾಳೆ. ಇದರ ನಡುವೆ ಆ ವಿಕ್ಕಿ ಫ್ರೆಂಡ್ ಹೋಗಿದ್ದೆ ಭಾರ್ಗವಿ ತಂದೆಗೆ ಆಕ್ಸಿಡೆಂಟ್ ಮಾಡೇ ಬಿಟ್ರು, ಆಕ್ಸಿಡೆಂಟ್ ಆಗಿದೆ, ಕುಸ್ತು ಹೋಗಿದ್ದಾರೆ, ಕುಸ್ತು ಬಿದ್ದಿದ್ದಾರೆ ಭಾರ್ಗವಿ ತಂದೆ, ಎಲ್ಲರೂ ಕೂಡ ನಿಂತು ನೋಡ್ತಿದ್ದಾರೆ ಜನಗಳೆಲ್ಲರೂ ಕೂಡ. ಅಷ್ಟರಲ್ಲಿ ಭಾರ್ಗವಿ ಅಮ್ಮ ಕೂಡ ಇಬ್ರು ಬಂದಿದ್ದೆ ಅವರ ನಾನ್ ನೋಡಿ ಶಾಕ್ ಆಗ್ತಿದ್ದಾರೆ. ಅದ್ರ ಜೊತೆಗೆ ಅವರನ್ನ ಹಾಸ್ಪಿಟಲ್ ಹಾಸ್ಪಿಟಲ್ಗೆ ಕೂಡ ಸೇರಿಸ್ತಿದ್ದಾರೆ. ಫೈನಲಿ ಅವರನ್ನ ಹಾಸ್ಪಿಟಲಿಂದ ಮನೆ ಕರ್ಕೊಂಡು ಬರ್ತಿದ್ದಾಗ ಈ ಕಡೆ ಬೃಂದ ಮತ್ತೊಂದು ಪ್ಲಾನ್ ಮಾಡಿದೆ, ಬ್ರೋಕರ್ಗೆ ದುಡ್ಡು ಕೊಟ್ಟು ಒಂದು ಫೋಟೋ ತೋರಿಸಿ ಅವಳನ್ನು ಯಾರಿಗಾರು ಗಂಟಾಕು ಅಂತ ಹೇಳಿದ್ದಾರೆ. ಹಾಗಾಗಿ ಬ್ರೋಕರ್ ಕೂಡ ಮನೆಗೆ ಬಂದಿದ್ದ, ನಿಮ್ಮ ಮಗಳಿಗೆ ಒಂದು ಒಳ್ಳೆ ಬರ ವರ ಬಂದಿದೆ ನೋಡಿ, ತುಂಬ ಒಳ್ಳೆ ವರ, ಮಿಸ್ ಮಾಡ್ಕೋಬೇಡಿ ಅಂತದಾಗೆ ಭಾರ್ಗವಿ ಅಮ್ಮ ಅದಕ್ಕೆ ಒಪ್ಕೊಂಡೇ ಬಿಡ್ತಾರೆ. ಫೈನಲಿ ಭಾರ್ಗವಿ ನೋಡೋದಕ್ಕೆ ಹುಡುಗನ ಕಡೆಯವರು ಬಂದಿದ್ರೆ ಅತ್ತ ಕಡೆ ಜೆ ಪಿ ಪಾಟೀಲ್, ಅರ್ಜುನ್ ಎಲ್ಲರೂ ಕೂಡ ಶಕ್ತಿ ಪ್ರಸಾದ್ ಮನೆಗೆ ಫಂಕ್ಷನ್ಗೆ ಅಂತ ಹೋಗಿದ್ದಾರೆ. ಅಲ್ಲೂ ಕೂಡ ಅರ್ಜುನ್ಗೆ ಬಿಗ್ ಶಾಕ್ ಆಗ್ತದೆ. ಯಾಕಂದ್ರೆ ಅವ್ರ ತಂದೆ ಅಲ್ಲಿ ಅರ್ಜುನ್ ಜೊತೆ ತನ್ನ ಮಗಳ ವಂದನ ನಿಶ್ಚಿತಾರ್ಥ ಅಂತ ಹೇಳಿ ಅನೌನ್ಸ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.